ಕೆಲವೊಂದು ವಿಷಯಗಳನ್ನ ಅಷ್ಟೇ ಮಾತಾಡೋದೈತಿ, ಭಾಳ ಅಂತ ಬಹಳಷ್ಟು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದಾ?
ಬ್ರಹ್ಮದೇವರ ಪೂಜೆ ವರ್ಷಕ್ಕೊಮ್ಮೆ ಪೂಜೆ ಆದ್ರೂ ಸಹಿತ ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳ ಪೂಜೆ ಮಾಡುವುದಕ್ಕಿಂತ ಒಂದ ದಿವಸ ಬ್ರಹ್ಮದೇವನ ಪೂಜೆ ಮಾಡಿದ್ರೆ ಎಲ್ಲಾ ದೇವತೆಗಳಕ್ಕಿಂತ ಒಂದು ಸಾವಿರ ಪಟ್ಟ ಫಲ ಒಂದ ದಿವಸ ಬ್ರಹ್ಮನ ಪೂಜೆದೊಳಗೆ ಸಿಗ್ತೈತಿ ಅಂತ ಹೇಳಿನ್ಯ.
ಹಾ ಹೌ ಹಾ ಜಾಡ್ಸ.
ಹೌದಲ್ಲ?
ಹಾ
ಅದಕ್ಕೆ ಆ ಮಾತಿಗೆ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಕ್ಕೆ?
ಒಂದು ಯಜ್ಞ ಹುಡಿದ್ದ ಬ್ರಹ್ಮದೇವರ, ಆದ್ರ ಸರಸ್ವತ ದೇವಿ ಆಗಿರ್ತಕ್ಕಂಥ ಯಜ್ಞಕ್ಕೆ ಬರ್ಲಿಲ್ಲ.
ಹಾ ಬರ್ಲಿಲ್ಲ.
ಅವಾಗ ಗೊಲ್ಲರ ಹೆಣ್ಮಗಳನ್ನ ತಂದು, ದನ ಕಾಯುವಂತ ಗೊಲ್ಲರ ಹೆಣ್ಮಗಳನ್ನ ತಂದು ಆ ಯಜ್ಞದ ಕಾರ್ಯದೊಳಗ ನೇಮಿಸರು.
ಹಾ
ಅವಾಗ ಯಾರಪ್ಪ ಅಂತ ಕೇಳಿದ್ರ ಬ್ರಹ್ಮನ ಹೆಂಡತಿ ಯಾರು, ಸಾವಿತ್ರಿ ದೇವಿ ಬಂದು ನಿಂದ ವರ್ಷಕ್ಕೊಮ್ಮೆ ಪೂಜೆ ಆಗ್ಲಿ ಅಂತೇಳಿ ಶ್ರಾಪ ಕೊಟ್ಟರು ಅಂತಕ್ಕಂಥ ಮಾತು ಹೇಳಿದ್ರು ಅವ್ರು.
ಏನ್ ಮಾಡ್ಯಾಳು? ಹೇಳ್ಯಾರಿಪ್ಪ.
ಗುರುಗಳ, ಇದು ಒಂದೇ ಮಾತು ಹೇಳಿಲ್ಲ ಅಲ್ಲಿ,
ಓ ಏನಂತ ಹೇಳ್ಯಾರಿಪ್ಪ?
ಒಂದೇ ಮಾತು ಹೇಳಿಲ್ಲ.
ಹಾ
ಈಗ ಸದ್ಯಕ್ಕ ನೋಡು, ಒಬ್ಬ ಗಂಡ ಮಗ ಮೊದಲು ಒಬ್ಬಕ್ಕಿ ಹೆಣ್ಮಗಳ ಲಗ್ನ ಆಗಿರ್ತಾನ.
ಹಾ ಹಾ ಹೆಣ್ಣವ್ರು ಏನಂತ ಹೇಳ್ಯಾರಿ? ಹೊಡ್ರಿಪ್ಪ.
ಒಬ್ಬಕ್ಕಿ ಬೇಡ, ಒಬ್ಬಕ್ಕಿ ಹೆಣ್ಮಗನ ಲಗ್ನ ಆಗಿರ್ತಾನ.
ಹೌದು.
ಆ ಹೆಣ್ಮಗನ ಲಗ್ನ ಆದ ಬಳಿಕ ಮತ್ತೊಬ್ಬಕ್ಕಿ, ಯಾಕಂದ್ರೆ ಗಂಡ ಮಗ ಆಗಿರ್ತಕ್ಕಂಥ ಹತ್ತು ಹೆಣ್ಣು ಆಳುವಂತ ಕೆಪಾಸಿಟಿ ಗಂಡ ಮಗಗೈತಿ.
ಹಾ ಆಯ್ತಪ್ಪ.
ಹೌದಲ್ಲ?
ಒಂದ ಯಾಕ ಶ್ರೀಕೃಷ್ಣ ಪರಮಾತ್ಮ ಎಟ್ಟ ಏನು?
ಹ ಹದ್ ಹದಿನಾರು ಸಾವಿರ.
ಹಾ ಎಲ್ ಎನ್ ಟಿ ಟ್ಯಾಕ್ಟರ್ ಪಟ್ಟಿ ಹಚ್ಚಿ ಹಚ್ಚಿ ಬಿಟ್ಟಾನ, ಅದು ಗೊತ್ತಿಲ್ಲ ಯಪ್ಪ, ಹಿಂಗ್ಯಾಕ್ ಮಾಡ್ತೀನಿ?
ಹಾ ಹೌದಲ್ಲ?
ಹಾ ಅದ್ ಹೇಳ ಆಕಿಗೆ.
ಏ ಹೇಳೋದೈತಿ, ಇಲ್ಲಿ ಕೇಳ, ಒಂದೇ ಮಾತು ಹೇಳ ಪರ್ಸೋನ.
ಹಾ ಏನ?
ಸರಸ್ವತ ದೇವಿ ಬ್ರಹ್ಮದೇವರ ಯಜ್ಞದ ಕಾರ್ಯ ನೇಮಿಸಿದ್ದ.
ಹಾ ಹಡಿಯೋ.
ನೇಮಿಸಿದ್ದ ಕರೆ ಹೆಂಡತಿಗೆ ಬಾ ಅಂತ ಹೇಳಿದ್ದ.
ಹಾ ಹೌ
ಯಾಕಂದ್ರ ಯಜ್ಞದ ಕಾರ್ಯಕ್ಕ ಒಂದು ಟೈಮ್ ಕೊಟ್ಟಿದ್ರು.
ಕೊಟ್ಟಿದ್ಲ.
ಈ ಟೈಮ್ ಮೀರೋದ್ರೊಳಗ ಮುಹೂರ್ತ ಹೊಕ್ಕಿತ್ತ, ಮುಹೂರ್ತ ಅಂತಕ್ಕಂಥದ್ದು ಹೋಗುತ್ತಿತ್ತು.
ಹಾ ಹೌ
ಆ ಮುಹೂರ್ತ ಒಳಗ ಏನ್ ಮಾಡ್ಬೇಕಾಗಿತ್ತಂದ್ರ ಬ್ರಹ್ಮದೇವ ಯಜ್ಞದ ಕಾರ್ಯ ಎಲ್ಲಾ ನೆರವೇರಿಸಬೇಕಾಗಿತ್ತು.
ಮಾಡ್ಬೇಕಾಗಿತ್ತು.
ಆದ್ರ ಮುಹೂರ್ತ ಕಾಯ ಸಮೀಪ ಬಂದ್ರು ಸಹಿತ ಹೆಣ್ಮಗಳು ಬರ್ಲೇ ಇಲ್ಲಪ್ಪ.
ಈಕೆ ಯಾಕೆ ಬರ್ಲಿಲ್ಲ ಆಕಿ ಯಮಣವ?
ಅವ್ರನ್ನ ಕೇಳಿ ಯಾಕೆ ಬರ್ಲಿಲ್ಲ ಅಂತೇಳಿ.
ಆಕಿನ್ ಕೇಳ್ತ ತಗೊಂಡೆ ಮುಂದಿನ ಸಂದಿಗೆ.
ಹೌದಲ್ಲ?
ಹಾ ನಾ ಕೇಳಕ್ಕೂ ನಮ್ ಗೋಪಾಲ್ ಕೇಳ್ತಾನ, ಬಿಡುದು ನವ.
ಅವರು ಬರ್ಲಿಲ್ಲ. ಬರ್ಲಾರ್ಕಾಗಿ ಏನ್ ಮಾಡ್ರು ಬ್ರಹ್ಮದೇವಗ ಯಾಕಂದ್ರ ಮಹತ್ವದ ಕಾರ್ಯ ಆಗ್ಬೇಕಾಗಿತ್ತು.
ಹಾ ನಿನ್ನ ಕುಲ್ಲರ್ ಓದ್ನಿ.
ಅವಾಗ ಸರಸ್ವತ ದೇವಿ ಬರ್ಲಾರ್ಕಾಗಿ ಬ್ರಹ್ಮದೇವ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಅಲ್ಲೇ ಒಂದು ದನ ಕಾಯುವಂತ ಆ ಹೆಣ್ಣು ಮಗಳ ಗಾಯತ್ರಿ ಅಂತಕ್ಕಂಥ ಹೆಣ್ಮಗಳ ದನ ಕಾಯ್ಕೋತ ನಿಂತಿದ್ರು.
ಹಾ ಹೌದು.
ಈ ಕಾರ್ಯವನ್ನ ಇಲ್ಲೇ ನಿಲ್ಲಿಸಬಾರ್ದು ಅಂತ ತಿಳ್ಕೊಂಡು ಬ್ರಹ್ಮದೇವ ಏನ್ ಮಾಡಿದ ಅಂದ್ರ, ಹೆಂಡತಿ ಬರೋದಕ್ಕೆ ತಡ ಆಗಾನ ಗಾಯತ್ರಿನ ಕರ್ಕೊಂಡು ಬಂದು ತನ್ನ ಕಾರ್ಯವನ್ನ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಅವನ ಕಾರ್ಯವನ್ನ ಅವ ನೆರವೇರಿಸ್ಕೊಂಡ.
ಏನ್ ಮಾಡಿದ? ಹೌದು.
ಕಾರ್ಯ ಎಲ್ಲ ಮುಗಿತ್ತು. ಈಕೆ ಸರಸ್ವತಿ ದೇವಿ ಓಡಿ ಬಂದಳು.
ಹಾ
ಓಡಿ ಬಂದಳು. ಅವಾಗ ತಾಳಿ ಈಕೆ ಮಾತಾ,
ಏನಂದ್ಲಿಕ್ಕಿ?
ನಾ ಬರೋಕ್ಕಿಂತ ಮೊದಲು ಇವತ್ತ ಕಾರ್ಯವನ್ನ ನೀ ನೇಮಿಸಿ ಅಂದ ಬಳಕ, ಎಲ್ಲ ಯಾರನ್ನೂ ಕರ್ಕೊಂಡು ನೇಮಿಸಿ ಅಂದ ಬಳಕ ನಿಂದ ವರ್ಷಕ್ಕೊಮ್ಮೆ ಪೂಜೆ ಅಲ್ಲತ್ತ ಶ್ರಾಪ ಕೊಟ್ಟಳು.
ಹಾ ಹೌ
ಆದ್ರ ಇನ್ನೂ ಒಂದು ಶ್ರಾಪ ಕೊಟ್ಟಾಳಕಿ.
ಏನತ್ತ?
ಏನು ಬ ಹೆಣ್ಮಕ್ಳಿಗೆ ಕೊಟ್ಟಾಳ.
ಏನಂತ ಇವ್ರು ಇವ್ರಿಗೆ ಇವ್ರು
ಇದು ಏನ್ ಕೊಟ್ಟಾಳ ಹೇಳ್ತಾನೆ ಕೇಳ.
ಹಾ.
ಏನಪ್ಪಾ ಅಂತ ಕೇಳಿದ್ರ, ಒಬ್ಬ ಗಂಡ ಮಗ ಮೊದಲು ಒಬ್ಬಕ್ಕಿನ ಹೆಣ್ಮಗನ ಲಗ್ನ ಆಗಿರ್ತಾನ, ಮತ್ತೊಬ್ಬಕಿ ಹೆಣ್ಮಕ್ಳನ್ನ ಎಲ್ಲೋ ಕೊಟ್ಟಿರ್ತಾರೋ ಆಕಿನೂ ತಂದು ಲಗ್ನ ಆಗಿರ್ತಾರ ಮತ್ತ ಹೊಳೆ.
ಏನ? ಹಾ. ಆಗ್ಯಾರ್ಲಪ್ಪ.
ಆದ್ರ ಕೈಯಾಗ ಆರತಿ ಹಿಡಿಯುವಂತ ಚಾರ್ಜ್ ಯಾರಿಗೈತಿ?
ಹಾ. ಫಸ್ಟ್ನೇದಕ್ಕಿಗೆ
ಎರಡನೇದಕ್ಕಿಗೆ ಯಾಕಿಲ್ಲ?
ಅದ ಗ್ಯಾರೇಜ್ಗೆ ಹೋಗಿ ಬಂದ್ರ ಗಾಡಿ ಅದ ಏನ ಎಲ್ಲಿ ಬೇಕು ಅಲ್ಲಿ ಆಯಿಲ್ ಸೊರಿರತ್ತೆ, ಅದಕ್ಕೆ ಹಂಗಾಗಿರತ್ತೆ.
ಹಂಗಲ್ಲ, ಸರಸ್ವತ ದೇವಿ ಗಾಯತ್ರಿಗೆ ಶ್ರಾಪ ಕೊಟ್ಟಾಳ.
ಹಾ. ಹಾ. ಹೌದಾ?
ಈ ಭೂಮಿ ಮ್ಯಾಲ ಸೂರ್ಯ ಚಂದ್ರ ಇರುವ ತನಕ ಪ್ರಪ್ರಥಮವಾಗಿ ಗಂಡ ಮಗ ಮೊಟ್ಟ ಮೊದಲು ಯಾವ ಹೆಣ್ಮಗನಾಗಿರ್ತಾನೋ ಲಗ್ನ, ಆಕೆ ಕೈಯಾಗ ಅಟ್ಟ ಚಾರ್ಜ್ ಉಳಿಬೇಕು ಆರ್ತಿ ಅಂತ ಹೇಳಿ ಸರಸ್ವತ ದೇವಿ ಹೆಣ್ಮಕ್ಳಿಗನೇ ಶ್ರಾಪ ಕೊಟ್ಟಾಳ.
ಹಾ. ಹಾ. ಫಸ್ಟ್ನೇದ ಅಟ್ಟ ಗಾಡಿ ಚಾಡ್ಸೋ ಚಾಡ್ಸ.
ಅದಕ್ಕಾಗಿ ಫಸ್ಟ್ನೇ ಹೆಂಡತಿನ ಯಾರನ್ನ ಲಗ್ನ ಆಗಿರ್ತಾರ ಆಕಿಗೆ ಅಟ್ಟೆ ಚಾರ್ಜ್ ಐತಿ.
ಹಾ.
ಮತ್ತೊಬ್ಬಕ್ಕೆ ಹೆಣ್ಮಗಳ ಲಗ್ನ ಆಗಿ ಆ ಗಂಡನ ಬಿಟ್ಟು ಮತ್ತೆ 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 ಗಂಡನ ಮಾಡ್ಕೊಂಡ್ರೆ ಆಕಿಗೆ ಚಾರ್ಜ್ ಇಲ್ಲ.
ಕುದುರೆ ಸತ್ತೈತೆ ಹಾಕಿದ.
ಆಕಿಗೆ ಉಡುಕಿ ಅಂತೇಳಿ ಕರೀತಾರ.
ಏನು ತರಕಿಯ ಉಡಿಕ್ಯೋ ಹಾಕಿದ ಒಡದೈತೆ ಕುಡಿಕ್ಯೋ.
ಉಡುಕಿ ಹುಡುಕಿ ಅಂತೇಳಿ ಕರೀತಾರು. ಅದಕ್ಕಾಗಿ ಯಾಕಂದ್ರ ನಿಮಗೆ ಚಾರ್ಜ್ ಸಿಕ್ಕಿದ್ದು ಯಾಕಪ್ಪ ಅಂದ್ರೆ ಮೊದಲನೇ ಹೆಣ್ಮಗಳಿಗೆ ಮಾತ್ರ ಚಾರ್ಜ್ ಸಿಕ್ಕತ್ತಿ.
ಹಾ. ಹೌದು.
ಇದನ್ನು ಸಹಿತ ಶ್ರಾಪ ಕೊಟ್ಟಕ್ಕೆ ಯಾರಪ್ಪ ಅಂತ ಕೇಳಿದ್ರ ಆ ಸರಸ್ವತಿ ಅನ್ನತಕ್ಕಂಥ ಹೆಣ್ಮಗಳ ಚಾರ್ಜ್ ಕೊಟ್ಟಾಳೆ.
ಹಾ.
ಇನ್ನೊಂದು ಮಾತು ಹೇಳ್ರು, ಸರಸ್ವತ ದೇವಿ ಲಕ್ಷ್ಮಿಗೆ ಶ್ರಾಪ ಕೊಟ್ಟಿರ್ತ ನೀ ಚಂಚಲಾಗಿ ಜಗತ್ತಿನಾಗ ತಿರುಗಾಡು ಅಂತ ಹೇಳಿ.
ಹೇಳಿಪ್ಪ. ಹಾ.
ಹೌದಲ್ಲ?
ಹಾ.
ಅದಕ್ಕೆ ಹೇಳೋದು ನಿಮಗ್ ಮಾತ.
ಏನಂತ?
ಸರಸ್ವತಿ ದೇವಿ, ಲಕ್ಷ್ಮೀ ದೇವಿ ಇವರೆಲ್ಲ ಬ್ಯಾರೆ ಅಲ್ಲ, ಇವರೆಲ್ಲ ಅಕ್ಕ ತಂಗಿಯರು. ಇವರು ಒಂದೇ ಕರೆ.
ಇವ್ರೆಲ್ಲ ಒಂದ ಇವ್ರ. ಹಾ.
ಅಕ್ಕನ ಕಂಡ್ರ ತಂಗಿಗಾಗಿಲ್ಲ, ತಂಗಿನ ಕಂಡ್ರ ಅಕ್ಕಗಾಗಿಲ್ಲ,
ಇಟ್ಟಲ್ಲ ಒಬ್ಬರ ಕಂಡು ಒಬ್ರಿಗೆ ಆಗಿಲ್ಲ ಇವ್ರಿಗೆ.
ಆಗಿಲ್ಲ.
ಹಾ.
ಈಗ ಸದ್ಯಕ್ಕೆ ನಾಲ್ಕು ಮಂದಿ ನೆಗ್ಯಾನಿ ಮಕ್ಕಳಿದ್ರ ಅಂದ್ರ ನಾಲ್ಕು ಮಂದಿ ಹೆಣ್ಮಕ್ಳು ಒಂದ ಹೊಟ್ಟೆಲಿ ಹುಟ್ಟಿರ್ತಕ್ಕಂತ ನಾಲ್ಕು ಮಂದಿ ಅಣ್ಣತಮ್ಮರ ಲಗ್ನ ಆಗಿ ಬಂದಿರ್ತಾರೆ ಹೆಣ್ಮಕ್ಳು.
ಹಾ. ಹೌ ಬಂದಿರ್ತಾರ.
ದೊಡ್ಡಕ್ಕಿನ ಕಂಡ್ರ ಸಣ್ಣಕ್ಕಿಗೆ ಆಗುದಿಲ್ಲ, ಸಣ್ಣಕ್ಕಿನ ಕಂಡ್ರ ದೊಡ್ಡಕ್ಕಿಗೆ ಆಗುದಿಲ್ಲ.
ಅವ ರಾಮ ಲಕ್ಷ್ಮಣಗೆ ಚರ್ತಾವ ಅದ್ರ ಮನಿ ಒಡಿಸಿ ಸತ್ಯನಾಶ ಮಾಡಿ ಮನಿ ಊರಿಗೆ ಒಂದು ದಿಕ್ಕಿಗೆ ಒಂದು ದಿವಾಳಿಗೆ ಒಂದು ಮಾಡಿ ಕೆಸಿನ ಸತ್ಯನಾಶ ಕಬ್ಬಿನ ಬೀಜ ತುಳ್ದ ಕಾಡ
ಯಾರು ಮಾಡ್ತಾರ ಹಿಂಗೆಲ್ಲ?
ಇನ್ ಹೆಂಗಸರ ಪಾಪ ಇವನು ಹಿಂಗ ಇವ್ ಇಟ್ಟಲ್ ಹಿಂಗ ಇರ್ತಾನೆವ.
ಇವರೇ ಮಾಡ್ತಾರ. ಯಾಕ ಇವ್ರ ತಪ್ಪಲ್ಲದು ಪರಶುವನ, ಇವ್ರ ತಪ್ಪಲ್ಲ.
ಅವ್ವ. ಹಾ.
ಎಂದಕ ಲಕ್ಷ್ಮಿ, ಸರಸ್ವತ ದೇವಿ, ಗಂಗಾದೇವಿ, ತುಳಸಿ ದೇವಿ ಇವರೆಲ್ಲ ಅಕ್ಕ ತಂಗಿಯರು.
ಏನ್ ಚಂದಾರ
ನಾಲ್ಕು ಮಂದಿ ಕೂಡಿ ಅವ್ರವ್ರು ತಾವು ತಾವನೇ ಶ್ರಾಪ ಕೊಟ್ಕೊಂಡಾರ.
ಹೆಸರ
ಇವರೆಲ್ಲ ಮೊದಲ ಹೆಣ್ಣು ಮಕ್ಕಳ ರೂಪದೊಳಗಿದ್ರು ಇವರು.
ನಿಮ್ ಬಾಯಲ್ಲಿ ಹೆಸರು ಎಷ್ಟ್ ಚಂದ ಹೇಳ್ತಾರ, ತುಳಸಿ ಲಕ್ಷ್ಮಿ.
ಹೌದಲ್ಲ?
ಹಾ.
ತುಳಸಿ ದೇವಿ ಭೂಮಿ ಮ್ಯಾಲ ಏನಪ್ಪಾ ಅಂತ ತುಳಸಿ ಗಿಡ ಆಗ ಆಗಿ ಜಗದೊಳಗದಾಳ.
ಹಾ. ಇವ್ರ ಇವ್ರ ಹೆಸರು ದಿವಾಕ.
ಲಕ್ಷ್ಮೀ ದೇವಿ ರೊಕ್ಕಾಗಿ ಜಗದಾಗದಾಳ.
ಹಾ.
ಗಂಗಾದೇವಿ ನೀರಾಗಿ ಹರಿದಾಳ.
ಹೌದು.
ಮತ್ ಇವರೆಲ್ಲ ನೀವು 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 ಕೊಟ್ಟ ಶ್ರಾಪ ಇದು. ನಾವ ನಮ್ ಗಂಡ ಮಕ್ಕಳು ಏನೂ ಇಲ್ಲ ಇತ್ರ ಪಾತ್ರ.
ನಮ್ಮ ಅಪ್ಪಂದ ಏನ ಬರ್ತೈತೆ ನೋಡ್ರಿ,
ನಮ್ ಗಂಡ ಮಕ್ಕಳು ಏನೂ ಮಾಡಿಲ್ಲ
ಹಂಗ್ಯಾಂಗ ಬರ್ತೈತೆ? ನಮ್ಮ ಅಪ್ಪಂದ ಏನೂ ಇಲ್ಲ ಅಲ್ಲಿ.
ಮಾಡಿಲ್ಲ. ಅತ್ತಿನ ಕಂಡ್ರ ಸೊಸೆಗಾಗುದಿಲ್ಲ, ಸೊಸೆನ ಕಂಡ್ರ ಅತ್ತಿಗೆ ಆಗುದು. ಇಬ್ರು ಹೆಣ್ಮಕ್ಳಲ್ಲ ಅವ್ರು.
ಅತ್ತಿನ ಕೊಂಡು ಸೋಸ್ತಾರ ಇವ್ರ.
ಅದನ್ನ ಕೊಂದ ನೀರು ಕುಣಿ ಅಂತ ಸೋಚ್ತಾರ ಇವ್ರ.
ಹೌದಿಲ್ಲ?
ಹಾ ಹೌದು.
ಅದು ಶ್ರಾಪ ಆಗೈತಿ. ಯಾಕಂದ್ರ ಅತ್ತಿ ಕಂಡ್ರ ಸೊಸೆ ಆಗಬಾರ್ದು, ಸೊಸೆನ ಕಂಡ್ರ ಅತ್ತಿಗೆ ಆಗಬಾರ್ದು ಅಂತೇಳಿ ಹಿಂದಕ್ಕೊಬ್ಬರ ಶ್ರಾಪ ಆಗೈತಿ.
ಹಾ
ಅದರ ಕಾರಣದಿಂದಲೇ ಈಗ ಸದ್ಯಕ್ಕೆ ಅತ್ತಿನ ಕಂಡ್ರ ಸೊಸೆಗಾಗೋದಿಲ್ಲ, ಸೊಸೆನ ಕಂಡ್ರ ಅತ್ತಿಗಂತೂ ಹೊಟ್ಟೆ ಆಗೋದಿಲ್ಲ.
ಇವ್ರ ಹೆಣ್ಮಕ್ಳೊಳಗ ಹೆಣ್ಮಕ್ಳು ಸೇರ್ಕಿಲ್ಲ.
ಹೌದಿಲ್ಲ?
ಇವ್ ನಮ್ ನಮ್ ಇಟಲ್ಲಿ ಏನ್ ನೋಡ್ತಾರ ಪಾಪ ಇವು ಇವ್ ಕೂತ ನೀವ.
ಪರಸೋಣ ಇನ್ನೊಂದು ಮಾತು ಹೇಳ್ರ ಅವ್ರು.
ಏನಪ್ಪ?
ಏನ್ ಈ ಭೂಮಿ ಅಂದ್ರ ಹೆಣ್ಣತಿ, ನೀರಂದ್ರ ಗೆನ್ನತಿ, ಲಕ್ಷ್ಮಿ ಅಂದ್ರ ಹೆಣ್ಣತಿ.
ಆ
ಈ ಭೂಮಿ ಮ್ಯಾಲ ನೀ ಎಟ್ಟ ಗಳೆ ಹೊಡಿತಿ ಹೊಡಿ, ಭೂಮಿ ಸಾಕಂದಿಲ್ಲ, ನಿನ್ನ ಗಾಡಿಯಾಗಿ ನೀ ಎಣ್ಣೆ ಆಗಿ ನಿನ್ನ ಗಾಡಿ ಡ್ರಿಕ್ಕತೈತಿ ತರ ಅವ್ರು.
ಹೊಡಿಯವ ಏ
ನಿನಗೊಂದು ಮಾತು ಹೇಳ್ತಾನೆ ಕೇಳೋಣ, ಮತ್
ಟ್ರಕ್ ಅನ್ನೋದಿಲ್ಲ, ನಿಮ್ಮನ್ನ ಬಡ್ಡ್ಯಾಗ ಟರ್ಕ್ ಕಡಿಸ್ತೈತಿ, ತಟ್ಟ ಹರಿದು ಬಿಡುದ್ರು ಮತ್ ಗಾಡಿಗ.
ಇಲ್ಲಿ ಕೇಳ ಪರಸೋಣ, ಒಂದ್ ಮಾತು ಹೇಳ್ದೈತಿ ಕೇಳು ಪರಸೋಣ.
ಏನಪ್ಪ
ಭೂಮಿ ತಾಯಿ ಸಾಕಂದಿಲ್ಲ ಬೇಡ, ಭೂಮಿ ತಾಯಿ ಸಾಕು ಮಾವ ಸಾಕಂದಳ ಸ್ಕಂದ ಪುರಾಣ ಭಾಗ ಮೂರಾಗ ಬರ್ದಿರ್ತಾರ.
ಬೀಡು ಮಾಮ ಬೀಡ,
ನಮ್ಮ ಅಪ್ಪ ನಮ್ಮ ಅಪ್ಪಾಗ ಸಾಕಂದಾಳ ನಿಮ್ಮ ಅವ್ವ,
ಹಾ ಹಾ ಬೀಡ್ ಮಾಮ ಅಂತಾಳ.
ಸಾಕಂದಿಲ್ಲ ಅನ್ಬೇಡ, ನಿಮ್ಮವ್ವ ಸಾಕ್ ಅನ್ಸ್ಕೊಂಡಾಳ.
ಹಿಂಗ
ಬೇಕಂದ್ರ ಪುರಾಣದೊಳಗೆ ಕೊಡ್ತಾನ ಸ್ಕಂದ ಪುರಾಣ ಭಾಗ ಮೂರೊಳಗ.
ಹಂಗಾಗಿಲ್ಲಪ್ಪ ಅದ. ಹಾ ಮಾಮ ಬಿಡು, ಹಾ ಹಿಂಗ ಅಂತಾಳ. ಹಿಂಗ ಪ್ರಾಣದಾಗ ಐತಿ ಮತ್ ಲೇಖ ಇಲ್ಲ ನನ್ನ ಲೇಖದ.
ಹೇಗಪ್ಪು
ಹಾ
ನಿನ್ನ ಲೇಖ ಬೇರೆ ಬೇರೆ ಅದಾವ, ನಮಗ್ ಬ್ಯಾಡ ಅವೆಲ್ಲ. ಇದು ಕೇಳ ಪರಸೋಣ, ಯಾಕಂದ್ರ ಈ ಭೂಮಿ ಅನ್ನತಕ್ಕಂಥದ್ದು ಭೂಮಿಯನ್ನ ಹದ ಮಾಡಬೇಕು, ಹದ ಮಾಡಿ ಭೂಮಿಯಾಗ ಬೀಜ ಬಿತ್ತಬೇಕು.
ಏನಪ್ಪ? ಹಾ ಹಾ ಜಾಡ್ಸ.
ಬೀಜ ಬಿತ್ತಿದಾಗ ಮಾತ್ರ ಭೂಮಿ ಚಂದ ಕಾಣತೈತಿ, ಪ್ರಕೃತಿ ಅಂತ ಕರೀತಾರ.
ಹೌದು.
ಜರಾಕರ್ತ ಭೂಮಿ ಹದ ಮಾಡ್ಲಿಲ್ಲ, ಭೂಮಿಯಾಗ ಬೀಜನ ಬಿತ್ತಲಿಲ್ಲ ಅಂದ್ರ
ಚಕ್ಕೋಣ ಅದ ಏನಕತಿ
ಏನಂತಾರ ಭೂಮಿಗೆ? ಬುರುಡು ಭೂಮಿ ಅಂತ ಕರೀತಾರ.
ಅದ ಬಾಡ್ಯ ತಂದ್ರ ಗೊಡ್ಡೆ ಎಮ್ಮೆ ಅಂತಾರ.
ಹೌದಲ್ಲ? ಹಾ ಗಪ್.
ಹಿಂಗ ಇದಕ್ಕಲ್ಲ ಏ ಅನ್ಬೇಡ ಗಪ್ಪಪ್ಪ ಮಾರನ ತಿಳಿಸಿ ಹೇಳತನ್ ಗಪ್ಪಲ ನಿಮಗ.
ಹೌದಲ್ಲ? ಅದಕ್ಕ ಹೇಗ ಪರ್ಸೋನ?
ಏ ನಾ ಏನ್ ಮಾತಾಡಿ ನಿಂಗ?
ಹೌದಲ್ಲ? ಪರ್ಸೋನ ಕೇಳಲಿ
ಹಂಗಲ್ಲ ಗಪ್ರಿ, ನಾ ಏನ್ ಮಾತಾಡಿ ನಿನಗ?
ಇಲ್ಲ ಇಲ್ಲ ದೈವ ಅಂದ್ರೆ ಇವತ್ತಿನ ಏ ಪರ್ಸೋನ, ಏ ಗಪ್ಪ ಪರ್ಸೋನ ಗಪ್ಪ.
ಏನು ಮಾರ ಏನ್ ಮಾತಾಡ್ತೀನಿ?
ಯಾಕಂದ್ರೆ ಇಲ್ಲೆಲ್ಲ ತಿಳಿದವ್ರ ಇರ್ತಾರ, ಶಾನ್ಯರ ಇರ್ತಾರ. ಮಾತು ಯಾವತ್ತು ಮಾತಾಗಿ ಹೇಳ್ಬೇಕಾರೆ ಮಾತು ಮಾತನ್ನಾಗಬಾರ್ದು. ಕರೆಕ್ಟ್ ಐತಿ ಕಾಕ? ಹೌದಿಲ್ಲ? ಹೌದು. ಇಲ್ಲ ಇಲ್ಲ ಗಪ್ಪ,
ಏ ಅಡ್ಡ ಅಂದ್ರ ಮತ್ತ ಅವ್ರಿಗೆ ಟಚ್ ಕೊಡ್ಬೇಕನ್ನ ಮಾತ.
ಇಲ್ಲ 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 ಗಪ್ಪ. ಆಯ್ತು ಆಯ್ತು ಅಲ್ರಿ. ಹೌದಲ್ಲ? ಇಲ್ಲ ಇಲ್ಲ
ಏನ್ ಮಾತಾಡ್ತೇವೆ ಮಾರನ ಏನ ಎಬ್ಡಿ
ಇಲ್ಲಗಪ್ಪ ಪರ್ಸೋನ.
ಹೇಳಪ್ಪ
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರೆ ವಿಷಯ ವಿಷಯಾಂತರ ಆಗಬಾರ್ದು, ವಿಷಯ ಯಾವತ್ತು ವಿಷಯ ಉಳ್ಕೋಬೇಕು.
ಕೂಡ ಮಾರನ ಇಂಥವ್ ಏನ್ ದಿನ ಒಬ್ರು ನೋಡ್ತಾನ ಹೇಳಪ್ಪ.
ಏ ಪರ್ಸೋನ, ಹಾಡೋರ್ಕಿಂತ ಕುಂದ್ ಕೇಳೋರು ಶಾನೆ ಬಾಳ ಇರ್ತಾರತ್ತ. ಅದಕ್ಕೆ ಯಾಕಂದ್ರೆ ನಮಕ್ಕಿಂತ ನೀವೇ ಶಾನ್ಯರದ್ರಿ, ನಿಮ್ಮಟ್ಟ ದೊಡ್ಡವ್ರು ನಾವು ಅಲ್ಲ. ಇಲ್ಲ ಇಲ್ಲ ಏ ಕಾಕ ಕಾಕ
ಏನ ನಿನಗೇನ ನಿನಗೇನ ಅಂದ ನೀನ?
ಹಾ ಇರ್ಲಿ ಪ್ರಕಾಶ. ಯಾಕಂದ್ರ ಬೋಚಬಾಳ ಬಂಡ್ರ ಬಂಡರಹಳ್ಳಿ ಅಂತಕ್ಕಂಥದ್ದು, ಯಾಕಂದ್ರ ಹದಿನೆಂಟು ಪುರಾಣಗಳ ಪಂಡಿತರ ನಾಡೈತಿ ಪರಶುವನ.
ನನಗೆ ಓದೋಣ.
ಪರಶುವನ
ಆಯ್ತಾಯ್ತು.
ಹ್ಞೂ ಅನ್ನು ಹುಣ್ಣೂರ್ ದಾಟ್ತೈತಿ, ಯಾಕೆ ವಿಚಾರ ಮಾಡ್ತಿ?
ಹಡ್ರಿ ಹಡ್ರಿ.
ಹೌದಲ್ಲ?
ಹಾ ಆಯ್ತು ಹೇಳ್ರಿ.
ಇರ್ಲಿ. ಅದಕ್ಕಾಗಿ ಭಾಳಂಟ ಹಾಡುವಂತ ಅವಶ್ಯಕತೆ ಇಲ್ಲ, ಮಾತನಾಡುವಂತ ಅವಶ್ಯಕತೆ ಇಲ್ಲ. ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನು ಹಾಡಿ ಸರಜೋಡಿ ಹಾಡುವಂತ ಕಲಾವಿದರು ಮುಂದಿನ ಪಡೆಕ ಅವ್ರಿಗೆ ಹೆಂಗ ಯಾವ ದೇವಿಯನ್ನ ಇಟ್ಕೊಂಡು ಯಾವ ಕಲ್ಪದೊಳಗೆ ಇಟ್ಕೊಂಡ ಯಾವ ಅವತಾರವನ್ನು ಹೇಳ್ಕೊತ ಬರ್ತಾರಂತಕ್ಕಂಥದ್ದು ಕಾದು ನೋಡ್ದತಿ.
ಹೌ.
ಒಂದ್ ಎರಡು ನೋಡಿ ಸತ್ಯ ಸುಂದರ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡು.